2025ರ ವಿಶ್ವವಿಖ್ಯಾತ Mysuru dasara ಮಹೋತ್ಸವಕ್ಕೆ ನಾಳೆಯಿಂದ ನವರಾತ್ರಿ ಕಳೆಗಟ್ಟಿದಂಥ ದಸರಾ ವೈಭವ. ನಾಳೆ ಚಾಮುಂಡಿ ಸನ್ನಿಧಿಯಲ್ಲಿ ದಸರಾ ಉದ್ಘಾಟನೆ ಆಗುತ್ತೆ. ನಾಳೆಯಿಂದ ನವದುರ್ಗೆಯರ ಆರಾಧನೆ ಶುರುವಾಗುತ್ತೆ, ನವರಾತ್ರಿ ಶುರುವಾಗುತ್ತೆ. ಈಗ ದಸರಾ ವೈಭವ ಕಳೆಗಟ್ಟಿದೆ. ಇನ್ನು ಚಾಮುಂಡಿ ತಾಯಿ ಸನ್ನಿಧಿಯಲ್ಲಿ ದಸರಾ ಉದ್ಘಾಟನೆ ನಾಳೆ ನೆರವೇರುತ್ತೆ. ಜಗತ್ ಪ್ರಸಿದ್ಧ ಮೈಸೂರು ಅರಮನೆಯಲ್ಲಿ ಖಾಸಗಿ ದರ್ಬಾರ್ ಕೂಡ ನಡೆಯುತ್ತೆ. ನಾಳೆಯಿಂದ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ಖಾಸಗಿ ದರ್ಬಾರ್ ಶುರುವಾಗುತ್ತೆ. ಈಗಾಗಲೇ ಸಿಂಹಾಸನ ತಂದು ಕನ್ನಡಿ ತೊಟ್ಟಿಯಲ್ಲಿ ಜೋಡಣೆ ಮಾಡಲಾಗಿದೆ. ನಾಳೆ ಬೆಳಗ್ಗೆ 5:30ರಿಂದ 5:45ರ ಒಳಗೆ ಸಿಂಹಾಸನಕ್ಕೆ ಸಿಂಹ ಜೋಡಣೆ ಮಾಡಲಾಗುತ್ತೆ. ನಾಳೆ ಬೆಳಗ್ಗೆ 9:55ರ ವೇಳೆಗೆ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ಕಂಕಣ ಧಾರಣೆ ಮಾಡ್ತಾರೆ. ಅರಮನೆಯ ವಾಣಿ ವಿಲಾಸ ದೇವರ ಮನೆಯಲ್ಲಿ ಕಂಕಣ ಧಾರಣೆಯನ್ನ ಮಾಡಲಾಗುತ್ತೆ. ಬೆಳಗ್ಗೆ 11:35ಕ್ಕೆ ಅರಮನೆಯ ಆವರಣದಲ್ಲಿ ಪೂಜೆ ನಡೆದಿದೆ. ಜೊತೆಗೆ ಪೂಜಾ ಕೈಂಕರ್ಯಗಳು ಸೆಪ್ಟೆಂಬರ್ 23ರಿಂದ 29ರವರೆಗೆ ನೆರವೇರ್ತವೆ. ಖಾಸಗಿ ದರ್ಬಾರ್ ಸೆಪ್ಟೆಂಬರ್ 29ರಂದು ಬೆಳಗ್ಗೆ 10:10ರಿಂದ 10:30ರ ವೇಳೆಗೆ ಸರಸ್ವತಿ ಪೂಜೆ ನಡೆಯುತ್ತೆ. ಅವತ್ತು ರಾತ್ರಿನೇ ಖಾಸಗಿ ದರ್ಬಾರ್ ಕೊನೆಯಾಗುತ್ತೆ. ಖಾಸಗಿ ದರ್ಬಾರ್ನ ಬಳಿಕ ಕನ್ನಡಿ ತೊಟ್ಟಿಯಲ್ಲಿ ಕಾಳರಾತ್ರಿಯ ಪೂಜೆ ನಡೆಯುತ್ತೆ. ಆಯುಧ ಪೂಜೆಯ ದಿನ ಬೆಳಗ್ಗೆ 6 ಗಂಟೆಗೆ ಚಂಡಿ ಹೋಮವನ್ನು ಕೂಡ ನೆರವೇರಿಸಲಾಗುತ್ತೆ. ಇನ್ನು ಅಕ್ಟೋಬರ್ 1ನೇ ತಾರೀಕು ಬೆಳಗ್ಗೆ 7:30ರಿಂದ 7:42ರ ಒಳಗೆ ಆಯುಧ ಪೂಜೆಯನ್ನು ನೆರವೇರಿಸಲಾಗುತ್ತೆ. ಅವತ್ತು ಸಂಜೆ ಯದುವೀರ್ ಒಡೆಯರ್ ಕಂಕಣ ವಿಸರ್ಜನೆ ಮಾಡ್ತಾರೆ. ಇನ್ನು ಅಕ್ಟೋಬರ್ 2ನೇ ತಾರೀಕು 10 ಗಂಟೆಗೆ ವಿಜಯದಶಮಿ ಪೂಜೆ ನೆರವೇರಿಸಲಾಗುತ್ತೆ. ಅಕ್ಟೋಬರ್ 2ನೇ ತಾರೀಕು 10:55ರಿಂದ ವಿಜಯ ಯಾತ್ರೆ ಆರಂಭ ಆಗುತ್ತೆ. ಎಲ್ಲ ಪೂಜೆ ಮುಗಿದ ಬಳಿಕ ಜಂಬೂ ಸವಾರಿಗೆ ಚಾಲನೆ ಕೊಡ್ತಾರೆ. ಮೈಸೂರು ದಸರಾದ ಪ್ರಮುಖ ಆಕರ್ಷಣೆ ಆಗಿರುವಂತಹ ಜಂಬೂ ಸವಾರಿ ಕೂಡ ಆಗ ಶುರುವಾಗುತ್ತೆ. ಪೂಜಾ ಕೈಂಕರ್ಯಗಳು, ಸಿದ್ಧತೆಗಳು ಎಲ್ಲವೂ ಕೂಡ ಭರದಿಂದ ಸಾಗ್ತಾ ಇದ್ದಾವೆ. ಖಾಸಗಿ ದರ್ಬಾರ್ಗೆ ಬೇಕಾಗಿರುವಂತಹ ರತ್ನ ಖಚಿತ ಸಿಂಹಾಸನವೂ ಕೂಡ ಈಗಾಗಲೇ ಸಿದ್ಧವಾಗಿದೆ. ಸಾಂಸ್ಕೃತಿಕ ನಗರಿ, ಅರಮನೆ ನಗರಿ ಮೈಸೂರಿನಲ್ಲಿ ಈಗ ದಸರಾ ಸಂಭ್ರಮ ಕಳೆಗಟ್ತಾ ಇದೆ. ದಸರಾ ಅಂತ ಬಂದ್ರೆ ಒಂದೇ ಒಂದು ಹಬ್ಬ ಅಲ್ಲ, ಈ ಸಂದರ್ಭದಲ್ಲಿ ಅನೇಕ ರೀತಿಯ ಪೂಜಾ ಕೈಂಕರ್ಯಗಳು, ಸಂಪ್ರದಾಯಗಳು, ವಿವಿಧ ರೀತಿಯ ಒಂದಷ್ಟು ಕುಸ್ತಿ ಇರ್ಬೋದು, ಅದೇ ರೀತಿಯಾಗಿ ಜಂಬೂ ಸವಾರಿ ಇರ್ಬೋದು, ಮತ್ತು ಖಾಸಗಿ ದರ್ಬಾರ್ ಇರ್ಬೋದು, ಮತ್ತು ದಸರಾ ಉದ್ಘಾಟನೆಗೆ ಚಾಲನೆ ಕೊಡುವಂಥದ್ದು, ಮತ್ತು ಆನೆಗಳ ಒಂದು ಗಜಪಡೆಯ ಆ ಒಂದು ಗಾಂಭೀರ್ಯ ನಡಿಗೆ, ಇದೆಲ್ಲವೂ ಕೂಡ ದಸರಾದಲ್ಲಿ ಗಮನ ಸೆಳೀತಾವೆ. ಸದ್ಯ ಖಾಸಗಿ ದರ್ಬಾರ್ಗೆ ಬೇಕಾದ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ.
ಯದುವೀರ್ ಒಡೆಯರ್ ಅವರಿಗೆ ಕೂಡ ಒಂದಷ್ಟು ಜವಾಬ್ದಾರಿಗಳು ಈ ಸಂದರ್ಭದಲ್ಲಿ ಇರ್ತವೆ. ವಿಜಯದಶಮಿವರೆಗೂ ಕೂಡ ಅವರಿಗೆ ಪೂಜೆ ಕೈಂಕರ್ಯಗಳು ಮತ್ತೆ ಈ ಖಾಸಗಿ ದರ್ಬಾರ್, ಕಂಕಣ ಧಾರಣೆ ಮಾಡೋದು, ಕಂಕಣ ವಿಸರ್ಜನೆ, ಕಂಕಣ ಧಾರಣೆ ಮಾಡಿದಂಥ ಸಂದರ್ಭದಲ್ಲಿ ಇಂಥ ಕೆಲಸ ಮಾಡಬೇಕು, ಇಂಥ ಕೆಲಸ ಮಾಡಬಾರ್ದು, ಇದೆಲ್ಲವೂ ಕೂಡ ಇರುತ್ತೆ. ಹೋದ ವರ್ಷ ಈ ಸಂದರ್ಭದಲ್ಲೇ ಅವರಿಗೆ ಮಗು ಜನನವಾಗಿತ್ತು. ಆ ಸಂದರ್ಭದಲ್ಲಿ ಕಂಕಣ ಧಾರಣೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇತ್ತು, ಏನಾಗ್ಬೋದು ಏನು ಅಂತ. ಈಗ ಈ ವರ್ಷ ಕಂಕಣ ಧಾರಣೆ ಇರ್ಬೋದು, ಖಾಸಗಿ ದರ್ಬಾರ್, ಅದೆಲ್ಲವೂ ಕೂಡ ತಯಾರಿ ನಡೀತಾ ಇದೆ. ಇನ್ನು ಜಂಬೂ ಸವಾರಿಯು ಕೂಡ ಪ್ರಮುಖ ಆಕರ್ಷಣೆ ಮೈಸೂರು ದಸರಾದಲ್ಲಿ.